ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಗುರುಪ್ರಸಾದ್ ಶೆಟ್ಟಿ ಅಂತೇಳಿ ಆ, ಆದರ್ಶ ಆಸ್ಪತ್ರೆಯಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ನಿಯೋನೆಟಾಲಜಿಸ್ಟ್ ಹಾಗೂ ಪಿಡಿಯಾಟ್ರಿಷಿಯನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಹಾಗೂ ಆದರ್ಶ ಆಸ್ಪತ್ರೆಯಲ್ಲಿ ನಾವು level three N I C ಅನ್ನ ಮ್ಯಾನೇಜ್ ಮಾಡ್ತಾ ಇದ್ದೇನೆ. ಈಗ ಫಸ್ಟು ಒಂದು ಮಂತ್ ಅಂತ ಈಗ ಡೆಲಿವರಿ ಆದ ನಂತರ ನಾವು ಫಸ್ಟ್ ಒನ್ ಮಂತ್ ಅನ್ನ ನಿಯೋನೇಟಲ್ ಪೀರಿಯಡ್ ಅಂತ ಹೇಳ್ತೇವೆ. ಇದು neonatal period is very crucial for the newborn babies. So ಅಲ್ಲಿ ನಾವು ಮನೆಯಲ್ಲಿ ನೋಡ್ಲಿಕ್ಕೆ ನೋಡಬೇಕಾಗುವಂತಹ ಕೆಲವೊಂದು ಡೇಂಜರ್ ಸೈನ್ಸ್ಗಳು ಯಾವುದು ಅಂತ ಹೇಳಿದ್ರೆ, ಒಂದನೇದಾಗಿ ಮಗು ಎದೆ ಹಾಲನ್ನು ಕುಡಿದೇ ಇರುವಂಥದ್ದು, ಮಗುವಿನ ಕೈ, ಕಾಲು, ತುಟಿ ನೀಲಿ ಆಗಿರುವಂಥದ್ದು, ಅಥವಾ ಮಗುವಿನಿಗೆ ಮಗುವಿನ ಕ- ಕಣ್ಣು ಅಥವಾ ಉಳಿದ ಭಾಗಗಳು ಎಲ್ ಎಲ್ಲೋ ಆಗಿರುವಂಥದ್ದು, ನಾವು ಜಾಂಡಿಸ್ ಅಂತ ಏನು ಹೇಳ್ತೇವೆ. ಅದರ ಜೊತೆಗೆ ಮಗುವಿನ ಹೊಟ್ಟೆ ಉ- ಉಬ್ಬರಿಕೆ ಆಗಿರುವಂಥದ್ದು, ಅಥವಾ ಮಗು ಬ- ಹಳದಿ ಬಣ್ಣದ ಅಥವಾ ಗ್ರೀನ್ ಬಣ್ಣದ, ಹಸಿರು ಬಣ್ಣದಂತಹ ವೊಮಿಟಿಂಗ್ ಮಾಡುವಂತ ಇದು, ಹಾಗೆ ಕಂಟಿನ್ಯೂಸ್ ಆಗಿ ನಿದ್ರೆ ಮಾಡ್ತಾ ಇದ್ರೆ, ಇವೆಲ್ಲವೂ ಕೂಡ ನ್ಯೂ ಬಾರ್ನ್ ಪೀರಿಯಡ್ ಅಲ್ಲಿ ಅಥವಾ ನಿಯೋನೇಟಲ್ ಪೀರಿಯಡ್ ಅಲ್ಲಿ ಡೇಂಜರ್ ಸೈನ್ಸ್ ಆಗಿರ್ತವೆ. ಇಂತಹ ಸಂದರ್ಭದಲ್ಲಿ ಕೂಡಲೇ ವೈದ್ಯರನ್ನ ಸಂಪರ್ಕಿಸುವುದು ಬಹಳ ಮುಖ್ಯ.